ಹೊನ್ನಾವರದ ಕುಳಕೋಡ್ ಗ್ರಾಮದ ಮಠಾಸ್ ಮಜರೆಯಲ್ಲಿರುವ ಶ್ರೀ ಲಕ್ಷ್ಮೀ ರವಳನಾಥ ದೇವ ಹಾಗೂ ಶ್ರೀ ಮಹಾಸತಿ ದೇವಿ ದೇವಸ್ಥಾನದಲ್ಲಿ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಶ್ರೀ ಮಹಾಸತಿ ದೇವಿಯ ಪುನರ್ ಪ್ರತಿಷ್ಠಾಪನೆ ಹಾಗೂ ನವಚಂಡಿಕಾ ಯಾಗವು ನಡೆಯಲಿದೆ. ಹಿಂದೂ ದೇಶಭಂಡಾರಿ ಸಮಾಜದವರು ಶ್ರೀ ಲಕ್ಷ್ಮೀ ರವಳನಾಥ, ದುರ್ಗಾದೇವಿ, ಭೈರವದೇವ, ಭೇತಾಳದೇವ, ಸಾಸ್ತಾರದೇವ, ದುರ್ಗಾ ಸ್ವಯಂವರ, ಶ್ರೀಲಿಂಗಗಳು, ವಿಠೋಬದೇವ, ವೀರಭದ್ರದೇವ, ಅನ್ನಪೂರ್ಣೇಶ್ವರಿ, ಮಹಾಸತಿ ಮತ್ತು ಜೈನಜಟಕ ದೇವರುಗಳನ್ನು ಪೂಜಿಸಿಕೊಂಡು ಬಂದಿರುತ್ತಾರೆ. ಎಲ್ಲ ದೇವರ ವಿಗ್ರಹಗಳನ್ನು ಅಂದಾಜು ಎರಡುನೂರು ವರ್ಷಗಳ ಹಿಂದೆ ಈ ಸಮಾಜದ ಪೂರ್ವಜರು ಇಂದಿನ ಗೋವಾ ರಾಜ್ಯದಲ್ಲಿ ನೆಲೆಸಿ ಪೂಜಿಸಿದ್ದು, ಪೋರ್ಚುಗೀಸರ ಕಾಲದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿದ್ದ ದೌರ್ಜನ್ಯ ಮತ್ತು ಹಿಂದೂ ದೇವರುಗಳ ಮೂರ್ತಿ ಭಗ್ನಗೊಳಿಸುವ ವಿಕೃತಿಯನ್ನು ಸಹಿಸಲಾಗದೆ ಸ್ವಸ್ಥಾನವನ್ನು ತ್ಯಜಿಸಿ ಕುಟುಂಬ ಸಮೇತ ವಲಸೆ ಬಂದು ಈ ಪುಟ್ಟ ಗ್ರಾಮದಲ್ಲಿ ನೆಲೆಸಿ ಅಂದಿನಿಂದ ಇಂದಿನವರೆಗೂ ಒಂದೇ ಗುಡಿಯಲ್ಲಿ ಪೂಜಿಸಿಕೊಂಡು ಬಂದಿರುತ್ತಾರೆ. ಶ್ರೀ ದೇವರ ಸೂಚನೆಯಂತೆ ಶ್ರೀ ಮಹಾಸತಿ ದೇವಿಗೆ ಪ್ರತ್ಯೇಕ ಗುಡಿಯನ್ನು ನಿರ್ಮಾಣ ಮಾಡಿದ್ದು, ಶ್ರೀ ದೇವಿಯ ಪುನರ್ ಪ್ರತಿಷ್ಠಾಪನಾ ಕಾರ್ಯ, ನವಚಂಡಿ ಹವನ ಹಾಗೂ ಇತರೆ ಧಾರ್ಮಿಕ ಕಾರ್ಯಗಳು ನಡೆಯಲಿದ್ದು, ಭಗವತ್ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಪ್ರಧಾನ ಅರ್ಚಕರಾದ ಅರುಣ ದೇಶಭಂಡಾರಿ ಹಾಗೂ ಸಮಿತಿಯ ಸದಸ್ಯರು ಕೋರಿದ್ದಾರೆ. ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.